ರೇಷನ್ ಕಾರ್ಡ್ ಇದೆ ನಮ್ಮ ಹತ್ರ, ಆದರೆ ಇ ಕೆ ವೈ ಸಿ ಮಾಡಿಸಿಲ್ಲ. ಹೇಗೆ ಮಾಡಿಸೋದು ಇ ಕೆ ವೈ ಸಿ? ಇವತ್ತಿಗೆ ನೀವು ರೇಷನ್ ಕಾರ್ಡಿಂದ ಇ ಕೆ ವೈ ಸಿ ಮಾಡಿಸಿದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ ಹೊಸ ಸ್ಕೀಮ್ ಬರ್ತಾ ಇದ್ದಾರೆ, ಅದರಲ್ಲಿ ಸಾವಿರ ರೂಪಾಯಿ ಕೂಡ ತೊಗೋಬೋದು ಅಂತ ಹಲವಾರು ಜನ ವಿಡಿಯೋಗಳು ಕೂಡ ಮಾಡಿ ಹಾಕ್ತಾ ಇದ್ದಾರೆ. ಅದು ಇನ್ನು ಅಪ್ಡೇಟ್ ಅಫಿಷಿಯಲ್ ನ್ಯೂಸ್ ಇನ್ನ ಬಿಡುಗಡೆ ಆಗಿಲ್ಲ. ಅಫಿಷಿಯಲ್ ನ್ಯೂಸ್ ಬಂದ ತಕ್ಷಣ ವಿಡಿಯೋಗಳು ಕೂಡ ಮಾಡ್ತೀವಿ. ಆದರೆ ಇ ಕೆ ವೈ ಸಿ ಮಾಡಿಸೋದು ರೇಷನ್ ಕಾರ್ಡಿಗೆ ತುಂಬ ಮುಖ್ಯ. ನೀವೇನು ಈ ರೇಷನ್ ಕಾರ್ಡಿಂದ ನೀವೇನು ಅನ್ನಭಾಗ್ಯ ಸ್ಕೀಮಿನ ದುಡ್ಡು ಪಡಿತಾ ಇದ್ದೀರಾ, ಅಥವಾ ಗೃಹಲಕ್ಷ್ಮಿ ಇರ್ಬೋದು, ಅಥವಾ ಪ್ರತಿನಿತ್ಯ ನಿಮಗೇನು ಅನ್ನಭಾಗ್ಯ ಇಂದ ಹಣ ಅಕ್ಕಿಯನ್ನು ಕೂಡ ಪಡಿತಾ ಇದ್ದೀರಾ, ಅದು ಕೂಡ ಪಡಿಬೇಕು. ಯಾವುದೇ ರೀತಿ ನಿಮ್ಗೆ ಕಂಟಿನ್ಯೂಸ್ ಆಗಿ ಪಡಿತಾ ಹೋಗ್ಬೇಕು ಅಂದರೆ ration card E K Y C ಮಾಡಿಸೋದು ತುಂಬಾ ಮುಖ್ಯ. ನಿಮ್ಗೇನಂತ ಅಂದರೆ ಹೇಗೆ ಮಾಡಿಸೋದು, ತುಂಬ ರೂಲ್ಸ್ ಇದೆಯಾ, ತುಂಬ ಕಷ್ಟನಾ ಏನು ಅಂತ ಕೂಡ ಹಲವಾರು ಜನ ಕೇಳ್ತಾ ಇದ್ರಿ. ಇ ಕೆ ವೈ ಸಿ ಮಾಡಿಸಿದ್ರೆ ನಿಮ್ಗೆ ನೆನಪಲ್ಲಿ ಇಟ್ಕೊಳ್ಳಿ, ಇವಾಗೇನು ಅಕ್ಕಿ ಸಿಗ್ತಾ ಇದೆ ಅದು ಕೂಡ ಸಿಗದೆ ಇರ್ಬೋದು, ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಅಥವಾ ಕರ್ನಾಟಕ ಸರ್ಕಾರದ ಯಾವುದೇ ಹೊಸ ಸ್ಕೀಮ್ಗಳಿಗೆ ನೀವು ಅಪ್ಲೈ ಮಾಡಬೇಕು ಅಂದರೆ ration card E K Y C ಮಾಡಿಸೋದು ಬಹುಮುಖ್ಯ ಸ್ನೇಹಿತರೆ. ಹೇಗೆ ಮಾಡಿಸೋದು ಅಂತ ಒಂದು ಚಿಕ್ಕ ಅಪ್ಡೇಟ್ ಕೊಟ್ಬಿಡ್ತೀನಿ. ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದೆ ಅಂತಂದರೆ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆಧಾರ್ ಕಾರ್ಡು ಮತ್ತು ನಿಮ್ಮ ರೇಷನ್ ಕಾರ್ಡ್ನ ತೊಗೊಂಡೋಗಿ ನಿಮ್ಮ ಹತ್ರದ ನೀವೇನು ರೇಷನ್ ತೊಗೊಂತೀರ, ರೇಷನ್ ಅಂಗಡಿಗೆ ಹೋದರೆ ಅಲ್ಲಿ ಇ ಕೆ ವೈ ಸಿ ನಿಮಗೆ ಮಾಡಲು ಸಹಾಯ ಮಾಡ್ತಾರೆ. ಹೇಗೆ ಸಹಾಯ ಮಾಡ್ತಾರೆ, ಹೇಗೆ ಇದು ಅಂತಂದರೆ ಒಂದು ಚೆಕ್ನ ಮಾಡ್ತಾರೆ, ನಿಮ್ಮ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ನೆಲ್ಲ ಅಪ್ ಅಪ್ಲೋಡ್ ಮಾಡ್ತಾರೆ, ಹಾಗೂ ಒಂದು ಫಿಂಗರ್ ಪ್ರಿಂಟ್ನ ಕೂಡ ತಗೋತಾರೆ. ಫಿಂಗರ್ ಪ್ರಿಂಟ್ ತೊಗೊಂಡ ಮೇಲೆ ನಿಮಗೆ ಇ ಕೆ ವೈ ಸಿ ಆಗುತ್ತೆ. ಇ ಕೆ ವೈ ಸಿ ಆಗುತ್ತೆ ಅಂತಂದರೆ ಒಂದು ಅಕ್ನಾಲಜ್ಮೆಂಟ್ ಕೂಡ ಕೊಡ್ತಾರೆ. ಅಕ್ನಾಲಜ್ಮೆಂಟ್ನ ಫಸ್ಟ್ ಪಡೀರಿ. ಅಕ್ನಾಲಜ್ಮೆಂಟ್ ಮಾಡಿ ಸ್ವಲ್ಪ ದಿವಸ ಅಂದರೆ ಒಂದು ವಾರ ಎರಡು ವಾರದೊಳಗೆ ನಿಮಗೆ ಇ ಕೆ ವೈ ಸಿ ಕೂಡ ಕಂಪ್ಲೀಟ್ ಆಗಿದೆ ಕೂಡ ಅಪ್ಡೇಟ್ ಬರುತ್ತೆ. ಒಂದು ಈಸಿ ಪ್ರೋಸೆಸ್ ಆಗಿದೆ, ಯಾವುದೇ ರೀತಿ ತುಂಬ ತಲೆಕೆಡಿಸ್ಕೋಬೇಕಾಗಿಲ್ಲ. Ration card E C E K Y C ಮಾಡಿಸೋದು ತುಂಬ ಮುಖ್ಯ. ಅಕ್ನಾಲಜ್ಮೆಂಟ್ನ ಪಡ್ಕೊಳ್ಳೋದು ಕೂಡ ತುಂಬ ಮುಖ್ಯ. ಅಕ್ನಾಲಜ್ ಪಡ್ಕೊಂಡ್ಮೇಲೆ ನಿಮಗೆ ration card E K Y C update ನೀವು ಪಡಿಬೇಕು ಅಂದರೆ ಇಂಟರ್ನೆಟ್ಟಲ್ಲಿ ಕೂಡ ಪಡಿಬೋದು, ಆನ್ಲೈನ್ ಕೂಡ ನೀವು ಅಪ್ಡೇಟ್ನ ಪಡಿಬೋದು. ಹೇಗೆ ಅಪ್ಡೇಟ್ ಪಡೆಯೋದು ಅಂತ ಅಂದರೆ ನೀವು ಕೂಡ ಇ ಕೆ ವೈ ಸಿ ನೀವು ಮಾಡಿಸಿದ್ರದ್ದು ಅಪ್ಡೇಟ್ ಹೇಗೆ ಪಡಿಬೇಕು ಅಂತ ಅಂದರೆ ನೋಡಿ, ವೆಬ್ಸೈಟ್ ಕೊಟ್ಬಿಡ್ತೀನಿ, Aadhaar card Aadhaar card Aadhaar dot K dot N I C dot in ಈ ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಬೋದು. ಹೇಗೆ ಇದರಲ್ಲಿ ಅಪ್ಡೇಟ್ನ ಪಡೆಯೋದು, ನಿಮ್ಮ E K Y C complete ಆಗಿದೆಯಲ್ಲ ಅಂತ ಕೂಡ ನಾನು ಹೊಸ ವಿಡಿಯೋ ಕೂಡ ಮಾಡಾಕ್ತೀನಿ, ಅದನ್ನು ಕೂಡ ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ಚಾನಲ್ಲಿ ಹೊಸ ಹೊಸ ವಿಡಿಯೋಗಳು ಬರುತ್ತೆ, ಅದನ್ನೆಲ್ಲದಕ್ಕೂ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಪಡಿಬೋದು ಅಂದರೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯಾವುದೇ ಸರ್ಕಾರಿ ಸರ್ಕಾರೇತರ ಸ್ಕೀಮ್ಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಫಸ್ಟ್ ಅಪ್ಡೇಟ್ ಬರುತ್ತೆ. ಹಾಗೂ ನಾನು ಆವಾಗಲೇ ಹೇಳ್ದಂಗೆ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸ್ಕೀಮ್ ಇದೆ, ಅದು ನಿಮಗೆ ಸಾವಿರ ರೂಪಾಯಿ ಬರುತ್ತೆ ಅಂತ ಕೂಡ ಎಷ್ಟೋ ಜನ ಯೂಟ್ಯೂಬರ್ಗಳು ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ. ಆದರೆ ಅಫಿಷಿಯಲ್ ನ್ಯೂಸ್ ಇನ್ನೂ ಬಿಡುಗಡೆ ಆಗಿಲ್ಲ. ಯಾವ ಸ್ಕೀಮಲ್ಲಿ ಕೊಡ್ತಾರೆ, ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಳಿಗೆ, ಅರ್ಹತೆ ಏನು, ಅನರ್ಹತೆ ಯಾರ್ಯಾರಿಗಿರುತ್ತೆ, ಅರ್ಹತೆ ಯಾರ್ಯಾರಿಗಿರುತ್ತೆ ಅನ್ನೋ ಮಾಹಿತಿ ಇನ್ನೂ ಇನ್ನೂ ಬಿಡುಗಡೆ ಆಗಿಲ್ಲ. ಆದರೆ ಆಗಲೇ ಮಾಹಿತಿ ಕೊಡಲು ಶುರು ಮಾಡಿದರೆ ಅದೆಲ್ಲ ಬೇಕು ಅಂದರೆ ration card use U K C ಮಾಡಿಸ್ಕೊಳ್ಳಬೇಕಂದ್ರೆ ಇಲ್ಲಾಂದ್ರೆ ನಿಮಗೆ ಸಿಗಲ್ಲ. ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ, ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೂ ಯಾವುದೇ ಹೊಸ ಅಪ್ಡೇಟ್ ಬಂದ ತಕ್ಷಣ ಅದು ಸಾವಿರ ರೂಪಾಯಿ ನಿಮ್ಗೆ ಏನು ಬರುತ್ತೆ ರೇಷನ್ ಕಾರ್ಡ್ ಇದ್ರೆ ಅಂತ ಕೂಡ ಮಾಹಿತಿ ಬರ್ತಿದೆ. ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತೂ ಕೂಡ ಅಪ್ಡೇಟ್ ಬರ್ತಿದೆ. ಆ ಬಂದ ತಕ್ಷಣ ವಿಡಿಯೋ ನಿಮಗೆ ಫಸ್ಟ್ ಹಾಕ್ತೀನಿ. ಅದು ಏನಾದರೂ ಮಿಸ್ ಆದರೆ ಅಥವಾ ಬರಲ್ಲ ಅಂದರೆ ಕೂಡ ನಾನು ಅಪ್ಡೇಟ್ ಕೊಡ್ತೀನಿ, ಅದನ್ನ ಮಿಸ್ ಮಾಡ್ಕೊಬಾರ್ದು. ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ನ ಮುಂದುವರಿಸಿ.